ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋದಲ್ಲಿ ಧನುರ್ಮಾಸದಲ್ಲಿ ಕೊನೆಯ ಗುರುವಾರದ ಪೂಜೆ ಬಂದಿರೋದು ಮಹಾಲಕ್ಷ್ಮಿ ಪೂಜೆ. ಹಂಗಾಗಿ ತುಂಬ ಅಂದರೆ ತುಂಬ ವಿಶೇಷ ಫಲವನ್ನು ಪಡ್ಕೊಳ್ಳುವಂಥದ್ದು. ನಾಳೆ ಅಂತೂ ಯಾರೂ ಕೂಡ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, ಆದಷ್ಟು ಪ್ರಯತ್ನ ಮಾಡಿ ಪೂಜೆ ಮಾಡೋದಕ್ಕೆ. ಗುರುವಾರ ಮಾರ್ಗಶಿರ ಮಹಾಲಕ್ಷ್ಮಿಯ ಪೂಜೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಜನ 3 ಗುರುವಾರನೂ ಕೂಡ ಮಾಡ್ಕೊಂಡಿರ್ತಾರೆ. ಕೆಲವ್ರಿಗೆ ಮಾಡೋದಕ್ಕಾಗಿಲ್ಲ ಅಂದರೂ ಕೂಡ ಈ ಕೊನೆಯ ವಾರದ ಮಾರ್ಗಶಿರ ಗುರುವಾರದ ಪೂಜೆನ ಮಾಡ್ಕೊಳ್ಳಿ. ಮಾರ್ಗಶೀರ್ಷ ಮಾಸದಲ್ಲಿ ಗುರುವಾರದ ಪೂಜೆಯ ವಿಶೇಷತೆ ಎಲ್ಲ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಈಗಾಗಲೇ. ಕೆಲವೊಂದು ವಾರಗಳು ಮಾಡೋದಕ್ಕಾಗಿಲ್ಲ ಅಂದಾಗ ಶುಕ್ರವಾರ ಆದರೂ ನೀವು ಮಾಡ್ಕೋಬೋದು. ನಾಳೆ ಗುರುವಾರ ಕೊನೆಯ ವಾರದ ಮಾರ್ಗಶೀರ್ಷ ಗುರುವಾರದ ಪೂಜೆ ಕೊನೆಗೊಳ್ಳುತ್ತೆ. ಕೆಲವೊಂದು ಸಮಯಗಳು ನಮಗೆ ಯಾವಾಗಲೂ ಒದಗಿ ಬರೋದಿಲ್ಲ. ಧನುರ್ಮಾಸದಲ್ಲಿ ಅರುಣೋದಯ ಕಾಲಕ್ಕೆ ಲಕ್ಷ್ಮೀನಾರಾಯಣರ ಪೂಜೆ ಎಷ್ಟು ವಿಶೇಷವಾಗಿ ಫಲವನ್ನು ಕೊಡುತ್ತೆ ಅಂತ ತಿಳ್ಕೊಂಡಿದ್ದೀರಾ. ಹಾಗಿದ್ದಾಗ ಅದು ಗುರುವಾರದ ದಿವಸ ನಮಗೆ ಮಹಾಲಕ್ಷ್ಮಿ ಪೂಜೆಯನ್ನು ಧನುರ್ಮಾಸದಲ್ಲಿ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ ಅಂತಂದರೆ ಯಾರೂ ಕೂಡ ಅದನ್ನು ಮಿಸ್ ಮಾಡ್ಕೋಬಾರ್ದು. ಆದಷ್ಟು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪೂಜೆನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಆದಷ್ಟು ಎಲ್ಲರೂ ಒಂದು ದಿವಸ ಗುರುವಾರ ಕೊನೆ ದಿವಸ ಒಂದು ದಿವಸ ಪ್ರಯತ್ನವನ್ನು ಮಾಡಿ. ದಯವಿಟ್ಟು ಎಲ್ಲರೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಮಹಾಲಕ್ಷ್ಮೀ ದೇವಿ ನಾರಾಯಣನ ಸಹಿತ ಪೂಜೆನ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮಗೆ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ, ಎಲ್ಲ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ, ಶುಭವಾಗಿ ನಿಮಗೆ ಎಲ್ಲವೂ ಕೂಡ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರನೇ ಇದನ್ನು ವಿಶೇಷವಾಗಿ ವಿಡಿಯೋ ಮಾಡ್ತಾ ಇರೋದು. ಈ ವಾರ ತುಂಬ ವಿಶೇಷತೆ ಏನಂದರೆ ಧನುರ್ಮಾಸ ಬಂದಿದೆ, ಕೊನೆಯ ಗುರುವಾರ ಮಹಾಲಕ್ಷ್ಮಿ ಪೂಜೆ ಬೇರೆ ಬಂದಿದೆ. ಹಾಗಾಗಿ ಯಾರೂ ಕೂಡ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಇನ್ನು 18ನೇ ತಾರೀಕು ಗುರುವಾರ ಮಹಾಲಕ್ಷ್ಮೀ ದೇವಿಯ ಪೂಜೆಯ ಶುಭ ಮುಹೂರ್ತವನ್ನು ತಿಳಿಸ್ತಾ ಇದ್ದೀನಿ. ಮತ್ತೆ ನಿಮಗೆ ಯಾವ ಮುಹೂರ್ತ ಯಾವ ಸಮಯ ನಿಮಗೆ ಸರಿ ಹೋಗುತ್ತೋ ಅನುಕೂಲ ಆಗುತ್ತೋ ಆ ಒಂದು ಸಮಯದಲ್ಲಿ ನೀವು ಪೂಜೆನ ಮಾಡ್ಕೊಳ್ಳಿ. ಮೊದಲಿಗೆ ಬ್ರಾಹ್ಮಿ ಮುಹೂರ್ತ 4:57 5:47 ತನಕ ತುಂಬ ಚೆನ್ನಾಗಿದೆ. ಹಾಗೆ ನಾವು 6:30 6:40 ತನಕ ಅಥವಾ 6:48 ತನಕನೂ ಕೂಡ ನೀವು ಪೂಜೆನ ಮಾಡ್ಕೋಬೋದು. ಇನ್ನು ಅಮೃತ ಕಾಲ ಇದೆ, 8:27 ಬೆಳಗ್ಗೆ 10:14 ತನಕ ಅಮೃತ ಕಾಲ ಇದೆ. ಈ ಸಮಯನೂ ತುಂಬ ಒಳ್ಳೆ ಸಮಯ, ಇದರಲ್ಲೂ ನೀವು ಪೂಜೆನ ಮಾಡ್ಕೋಬೋದು. ಇನ್ನು ಅಭಿಜಿತ್ ಮುಹೂರ್ತ ಇದೆ, 11:56 12:41ವರೆಗೂ ತುಂಬಾ ಚೆನ್ನಾಗಿದೆ ಈ ಸಮಯ. ಈ ಸಮಯದಲ್ಲೂ ಪೂಜೆನ ಮಾಡ್ಕೋಬೋದು.
ಗೋಧೂಳಿ ಸಮಯ ಸಾಯಂಕಾಲ ಯಾರು ಪೂಜೆ ಮಾಡ್ತೀರೋ ಬೆಳಗ್ಗೆಯಿಂದ ಹಾಲು ಹಣ್ಣು ತಗೊಂಡು ಉಪವಾಸ ಇದ್ದು ಅನ್ನವನ್ನು ತಿನ್ನಬಾರ್ದು. ಮತ್ತು ಆದಷ್ಟು ಬೇಯಿಸಿರೋಂಥ ಪದಾರ್ಥಗಳು ಅಂದರೆ ಉಪ್ಪಿಟ್ಟು, ಸಜ್ಜಿಗೆ, ಅವಲಕ್ಕಿ, ಚಪಾತಿ ಈ ಥರದ್ದೇನು ತಿಂದೇನೆ ಬರೀ ಹಾಲು ಹಣ್ಣು ತಗೊಂಡು ಉಪವಾಸ ಇದ್ದು ಸಂಜೆ ಗೋಧೂಳಿ ಸಮಯದಲ್ಲಿ ಪೂಜೆನ ಮಾಡೋದು ಸಹ ತುಂಬಾ ಶ್ರೇಷ್ಠವಾದದ್ದು. ಈ ಸಮಯದಲ್ಲಿ ಪೂಜೆನ ಮಾಡೋದಾದರೆ 5:56 ಸಂಜೆ 6:22 ತನಕನೂ ತುಂಬ ಚೆನ್ನಾಗಿದೆ. ಗೋಧೂಳಿ ಸಮಯ ಮಹಾಲಕ್ಷ್ಮೀ ದೇವಿ ಮನೆಗೆ ಬರುವಂಥ ಸಮಯ, ಆವಾಗಲೂ ಕೂಡ ನೀವು ಪೂಜೆನ ಮಾಡ್ಕೋಬೋದು. ಕೆಲ್ಸಕ್ಕೆ ಹೋಗೋರಿಗೆ ಅನುಕೂಲ ಇಲ್ಲ ಅಂದರೆ ಸಂಜೆ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ವಿಶೇಷವಾದಂತಹ ಮುಹೂರ್ತವನ್ನು ತಿಳಿಸ್ತಾ ಇದ್ದೀನಿ. ಈ ಒಂದು ಗುರುವಾರ 18ನೇ ತಾರೀಕು ಸರ್ವಾರ್ಥ ಸಿದ್ಧಿಯೋಗ ಇದೆ. ಇದು ಯಾವಾಗಲೂ ಬರೋದಿಲ್ಲ, ಯಾವಾಗೋ ಒಂದು ಸಮಯಗಳಲ್ಲಿ ದಿನಗಳಲ್ಲಿ ಬರುತ್ತೆ. ಸರ್ವಾರ್ಥ ಸಿದ್ಧಿಯೋಗ ಬಂದಿದೆ. ಗುರುವಾರ ದಿವಸ ಬೆಳಗ್ಗೆ 6:38 ಹಿಡಿದು ಸಂಜೆ 8:07 ತನಕನೂ ಸರ್ವಾರ್ಥ ಸಿದ್ಧಿಯೋಗ ಇದೆ. ಹಾಗಾಗಿ ಈ ಸಮಯದಲ್ಲೂ ನೀವು ಯಾವಾಗಲಾದ್ರೂ ಪೂಜೆನ ಮಾಡ್ಕೋಬೋದು. ಈ ಸಮಯಗಳನ್ನು ಬರೆದಿಟ್ಕೊಳ್ಳಿ, ನಿಮಗೆ ಯಾವುದು ಅನುಕೂಲ ಆಗುತ್ತೋ. ಸರ್ವಾರ್ಥ ಸಿದ್ಧಿಯೋಗ ಬೆಳಗ್ಗೆ 6:38 8:07 ತನಕನೂ ಇರುತ್ತೆ ಸಂಜೆ. ಹಂಗಾಗಿ ಈ ಸಮಯದಲ್ಲಿ ಸಹ ನೀವು ಪೂಜೆಯನ್ನು ಮಾಡ್ಕೋಬೋದು. ಇದಿಷ್ಟು 18ನೇ ತಾರೀಕು ಕೊನೆಯ ಮಾರ್ಗಶೀರ್ಷ ಗುರುವಾರದ ಮಾರ್ಗಶಿರ ಮಾಸದ ಮಹಾಲಕ್ಷ್ಮಿ ಪೂಜೆಗೆ ಸಮಯವನ್ನು ತಿಳಿಸಿದ್ದೀನಿ. ಆದಷ್ಟು ಧನುರ್ಮಾಸದಲ್ಲಿ ನಾವು ಬೆಳಗಿನ ಪೂಜೆಗೆ ಹೆಚ್ಚು ಮಹತ್ವವನ್ನು ಕೊಡ್ತೀವಿ. ಈಗಾಗಲೇ ನಿಮಗೆ ತಿಳಿಸಿದ್ದೀನಿ, ಸೂರ್ಯೋದಯದ ನಂತರವಾಗಿ ಮಾಡುವಂತಹ ಪೂಜೆ ನಿಷ್ಫಲ ಅಂತ ಶಾಸ್ತ್ರಗಳು ತಿಳಿಸಿದವೆ. ಹಾಗಾಗಿ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡ್ಕೊಳ್ಳಿ. ಆದರೆ ಈ ಮಹಾಲಕ್ಷ್ಮಿ ಪೂಜೆಯನ್ನು ಗೋಧೂಳಿ ಸಮಯದಲ್ಲಿ ಮಾಡ್ಕೋಬಹುದು. ಭಗವಂತನ ಪೂಜೆ ಬೆಳಗ್ಗೆ ಮಾಡಿಕೊಂಡು ಗೋಧೂಳಿ ಸಮಯದಲ್ಲಿ ನೀವು ನಿಮ್ಮ ಮಹಾಲಕ್ಷ್ಮಿ ಪೂಜೆನ ಮಾಡ್ಕೋಬೋದು. ಹಾಗಾಗಿ ಇದಷ್ಟು ಮಾಹಿತಿಗಳನ್ನು ಕೊಡ್ತಾ ಇದ್ದೀನಿ. ಭಗವಂತನ ಪೂಜೆಗೆ ಮಾತ್ರ ನಾವು ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ನಾವು ಮಾಡ್ಕೋಬೇಕು. ಇನ್ನು ಸಮಯದ ಅಭಾವಗಳಿದ್ದಾಗ, ಕೆಲ್ಸಕ್ಕೆ ಹೋಗೋರು, ಇನ್ನೇನೋ ತೊಂದರೆಗಳಿದ್ದಾಗ, ಮತ್ತು ಪುಟ್ ಪುಟ್ ಮಕ್ಕಳಿದ್ರೆ ಅನುಕೂಲ ಆಗದೇ ಇರೋರು ಬೆಳಗ್ಗೆ ನೀವು ಭಗವಂತನ ಪೂಜೆನ ಮುಗಿಸ್ಕೊಂಡ್ಬಿಡ್ರಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಕೃಷ್ಣ ವಿಷ್ಣುವಿನ ಪೂಜೆನ ಮಾಡ್ಕೊಳ್ಳಿ. ಆಮೇಲೆ ನೀವು ಮಹಾಲಕ್ಷ್ಮಿ ಪೂಜೆನ ಮಾಡ್ಕೋಬೋದು. ಹೀಗೆ ಸಮಯವನ್ನು ನೋಡ್ಕೊಂಬಿಟ್ಟು ನೀವು ಈ ವಾರ ತಪ್ಪದೆ ಎಲ್ಲರೂ ಕೂಡ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಕೆಲವೊಂದು ಸಮಯಗಳನ್ನು ನಾವು ಮಿಸ್ ಮಾಡ್ಕೊಂಡ್ಬಿಟ್ರೆ ಮತ್ತೆ ಮತ್ತೆ ನಮಗೆ ಸಿಗೋದಿಲ್ಲ. ನಮಗೆ ಯಾವಾಗ ಸಮಯ ಆಗುತ್ತೋ ಅದನ್ನು ನಾವು ಉಪಯೋಗ ಮಾಡಿಕೊಂಡು ನಮ್ಮ ಕಷ್ಟಗಳ ಪರಿಹಾರವನ್ನು ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಏನಾದರೂ ಅನುಕೂಲ ಮಾಡಿಕೊಂಡು ಒಂದು ದಿನ ಪೂಜೆನ ಮುಗಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಇಷ್ಟು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಕೆಲವೊಂದನ್ನು ಮಿಸ್ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಅನ್ಸುತ್ತೆ ನಮಗೆ, ಅಯ್ಯೋ ಎಂಥ ಕೆಲಸ ಮಾಡ್ಕೊಂಡಲ್ಲ, ಪೂಜೆ ಮಾಡಬೇಕಾಗಿತ್ತು, ಇಷ್ಟೊಂದು ಮಹತ್ವ ಇತ್ತಲ್ಲ ಅಂತ ನಮಗೆ ಗೊತ್ತಾದ ಮೇಲೆ ತುಂಬ ಬೇಜಾರಾಗುತ್ತಲ್ವ. ಅದನ್ನು ನೀವು ಮಾಡ್ಕೊಳ್ಳೋಕೆ ಹೋಗ್ಬೇಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಒಂದು ದಿನದ ಮುಂಚೆನೇ ತಿಳಿಸ್ತಾ ಇದ್ದೀನಿ. ಇಷ್ಟು ದಿನ ನಮಗೆ ಮಾಡೋದಕ್ಕಾಗಿಲ್ಲ ಅಂದರೂ ಕೂಡ ಈ ಒಂದು ಪೂಜೆನ ಅದು ಕೊನೆ ಗುರುವಾರ ಮಾಡ್ಕೋಬೋದು. ಈ ಒಂದು ಧನುರ್ಮಾಸದಲ್ಲಿ ಭಗವಂತನ ಪೂಜೆಗೆ ಎಷ್ಟು ಮಹತ್ವ ಇದೆಯೋ ಲಕ್ಷ್ಮೀ ದೇವಿಗೂ ಕೂಡ ಅಷ್ಟೇ ಮಹತ್ವ ಇರುವಂಥದ್ದು. ಹಾಗಾಗಿ ಲಕ್ಷ್ಮೀ ದೇವಿಯ ಅನುಗ್ರಹಕ್ಕೆ, ಭಗವಂತನ ಅನುಗ್ರಹಕ್ಕೆ ತಪ್ಪದೆ ಈ ಒಂದು ಗುರುವಾರ ಮಹಾಲಕ್ಷ್ಮಿ ಪೂಜೆನ ಮುಗಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈಗ ಸಂಕಲ್ಪವನ್ನು ಹೇಳ್ಕೊಡ್ತಾ ಇದ್ದೀನಿ. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತ ವರಹಕಲ್ಪೆ ವೈವಸತ್ವ ಮನ್ವಂತರೆ ಕಲಿಯುಗೆ ಪ್ರಥಮ ಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯ ದೇಶೆ ಗೋದಾವರಿಯಾಹ ಶಾಲಿವಾನಾಶಕೆ ಬೌದ್ಧವತಾರೆ ರಾಮಕ್ಷೇತ್ರೆ ಆಸ್ಮಿನ್ ವರ್ತಮಾನೇನ ಚಂದ್ರಮಾನೇನ ವ್ಯಾವಹಾರಿಕೆ ವಿಶ್ವಾಸನ ಸಂವತ್ಸರೆ ದಕ್ಷಿಣಾಯನೆ ಹೇಮಂತ ಋತು ಮಾರ್ಗಶೀರ್ಷ ಮಾಸ ಕೃಷ್ಣ ಪಕ್ಷೆ ಚತುರ್ದಶಿ ತಿಥಿ ಅನುರಾಧ ನಕ್ಷತ್ರ ಧೃತಿಯೋಗ ಭದ್ರಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಂ ಶುಭ ಪುಣ್ಯತಿಥ ಆಸ್ಮಾಕಂ ಸಹ ಕುಟುಂಬಾನಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸಮಸ್ತ ದುರಿತೋಪಾಶಾಂತ್ಯರ್ಥಂ ಸಮಸ್ತ ಸನ್ಮಂಗಳಾರ್ಥಂ ಸಮಸ್ತ ಅಭ್ಯುದಯರ್ಥಂ ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧರ್ಥಂ ಯಾವ ಜೀವನ ಸೌಮಂಗಲ್ಯ ಪ್ರಾಪ್ತ್ಯರ್ಥಂ ಇಷ್ಟಕಾಮ್ಯರ್ಥ ಸಿದ್ಧ್ಯರ್ಥಂ ಅಸ್ಮದ ಗುರು ಅಂತರ್ಗಿತ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಮಾಸ ನಿಯಾಮಕ ಶ್ರೀ ಶ್ರೀ ಕೇಶವರೂಪಿ ಪರಮಾತ್ಮ ಪ್ರೀತ್ಯರ್ಥಂ ಶ್ರೀ ಮಾರ್ಗಶಿರ ಮಾಸ ಪ್ರಯುಕ್ತ ಶ್ರೀ ಮಾರ್ಗಶಿರ ಮಹಾಲಕ್ಷ್ಮಿ ಪ್ರೀತ್ಯರ್ಥಂ ಯಥಾಶಕ್ತಿ ಧ್ಯಾನ ಆಹ್ವಾನಂ ಷೋಡಶೋಪಚಾರ ಮಹಾಲಕ್ಷ್ಮಿ ಪೂಜಾಂಚ ಕರಿಷ್ಯೆ ಅಂತ ಹೇಳ್ಕೊಂಡ್ಬಿಟ್ಟು ಅಕ್ಷತೆ ನೀರನ್ನು ಬಿಟ್ಬಿಡಿ. ವಿಷ್ಣುವಿನ ಪ್ರೇರಣೆಯಿಂದ ನಾವು ಮಹಾಲಕ್ಷ್ಮಿ ಪೂಜೆನ ಮಾಡ್ತಾ ಇದ್ದೀವಿ, ವಿಷ್ಣುವಿನ ಪ್ರೀತಿಗಾಗಿ ಮಾಡ್ತಾ ಇದ್ದೀವಿ ಅಂತ ಹೇಳ್ಕೊಂಡು ಪೂಜೆನ ಮಾಡ್ಕೋಬೇಕು. ಮೊದಲಿಗೆ ವಿಷ್ಣುವಿನ ಪೂಜೆನ ಮುಗಿಸ್ಕೊಂಡು ಆನಂತರ ಲಕ್ಷ್ಮೀದೇವಿ ಪೂಜೆನ ಮಾಡ್ಕೋಬೇಕು. ಯಾವಾಗಲೂ ಅಷ್ಟೇ, ನಾವು ಬರೀ ಲಕ್ಷ್ಮೀದೇವಿ ಆರಾಧನೆ ಮಾಡಿದ್ರೆ ಲಕ್ಷ್ಮೀದೇವಿ ಒಲಿಯೋದಿಲ್ಲ. ಭಗವಂತನ ಪೂಜೆನ ಮಾಡದೇ ಇದ್ದರೆ ಲಕ್ಷ್ಮೀದೇವಿಗೆ ಪ್ರೀತಿ ಆಗೋದಿಲ್ಲ. ಹಾಗಾಗಿ ಭಗವಂತನ ಪೂಜೆ ಆದಮೇಲೆ ಲಕ್ಷ್ಮೀದೇವಿ ಪೂಜೆ ಈ ರೀತಿಯಾಗಿ ಧನುರ್ಮಾಸದಲ್ಲಿ ವಿಶೇಷ ಪೂಜೆನ ಮಾಡ್ಕೊಳ್ಳಿ. ಮತ್ತು ಲಕ್ಷ್ಮೀನಾರಾಯಣರ ಪ್ರೀತಿಗಾಗಿ ಹುಗ್ಗಿಯನ್ನು ನೈವೇದ್ಯವನ್ನು ಮಾಡಿ ವಿಷ್ಣುವಿಗೆ ಮತ್ತು ಮಹಾಲಕ್ಷ್ಮೀ ದೇವಿಗೂ ಕೂಡ ಸ್ವಲ್ಪ ಸಿಹಿ ಪೊಂಗಲು ಕೂಡ ಮಾಡಿ ಮಹಾಲಕ್ಷ್ಮೀ ದೇವಿಗೆ ಸಿಹಿ ಪೊಂಗಲು ಹುಗ್ಗಿನ ಮಾಡಿಬಿಟ್ಟು ನೀವು ಕೊನೆಯದಾಗಿ ನೈವೇದ್ಯವನ್ನು ಮಾಡ್ಕೊಳ್ಳಿ. ನಿಮಗೆ ಸಮಯ ಇದೆ, ಶಕ್ತಿ ಇದೆ ಅಂತ ಅನ್ನೋದಾದರೆ ಹೋಳಿಗೆ ಊಟ ಕೂಡ ನೀವು ಮಾಡ್ಬೋದು. ನಿಮ್ಮ ನಿಮ್ಮ ಶಕ್ತಿಗೆ ಅನುಸಾರ ನೀವು ಮಾಡ್ಕೋಬೋದು. ಇದರಲ್ಲಿ ಯಾವುದಾಗುತ್ತೋ ಅದನ್ನು ನೀವು ಮಹಾಲಕ್ಷ್ಮೀ ದೇವಿಗೆ ನೈವೇದ್ಯವನ್ನು ಮಾಡ್ಬೋದು.
ಇನ್ನೂ ಒಂದು ವಿಶೇಷವಾದ ವಿಷಯ ಅಂದರೆ ಮಹಾಲಕ್ಷ್ಮಿಗೆ ಕುಂಕುಮದಿಂದ ಅರ್ಚನೆಯನ್ನು ತಪ್ಪದೇ ಮಾಡ್ಕೊಳ್ಳಿ. ದ್ವಾದಶ ಸ್ತೋತ್ರನ ಈಗಾಗಲೇ ಹಿಂದಿನ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಲಕ್ಷ್ಮೀ ದ್ವಾದಶ ನಾಮ ಸ್ತೋತ್ರ ಧನುರ್ಮಾಸದಲ್ಲಿ ಹೇಳುವಂಥದ್ದು, ಅದು ವಿಶೇಷ ಫಲವನ್ನು ಕೊಡುತ್ತೆ. ತಪ್ಪದೆ ದಿನನಿತ್ಯವಾಗಿ ಹೇಳ್ಕೊಳ್ಳೇಬೇಕು. ಧನುರ್ಮಾಸದಲ್ಲಿ ಪ್ರತಿದಿನ ಈ ಸ್ತೋತ್ರನ ಹೇಳುವಂಥದ್ದು ಮಾಡಿ, ಇದರಿಂದ ತುಂಬಾ ಒಳ್ಳೆಯದಾಗುತ್ತೆ, ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಆಗುತ್ತೆ. ಅಷ್ಟು ವಿಶೇಷವಾದಂಥ ಸ್ತೋತ್ರ ಅದು. ಹಾಗಾಗಿ ಮಹಾಲಕ್ಷ್ಮೀ ದೇವಿಗೆ ಗುರುವಾರ ದಿವಸ ಕುಂಕುಮದಿಂದ ಅರ್ಚನೆ ಮಾಡ್ಕೊಳ್ಳಿ. ಈ ಒಂದು ಸ್ತೋತ್ರವನ್ನು ಹೇಳ್ತಾ, ಈ ಒಂದು ಲಕ್ಷ್ಮೀ ದೇವಿ ಸ್ತೋತ್ರವನ್ನು ಹೇಳ್ಕೊಳ್ತಾ ಮಹಾಲಕ್ಷ್ಮೀ ದೇವಿಗೆ ಕುಂಕುಮದಿಂದ ಅರ್ಚನೆಯನ್ನು ಮಾಡ್ಕೊಳ್ಳಿ. ಕೊನೆಯದಾಗಿ ಆ ಕುಂಕುಮವನ್ನು ನಿಮ್ಮ ಹಣೆಗೆ ಇಟ್ಕೋಬೇಕು. ಆಮೇಲೆ ನೀವು ದಿನನಿತ್ಯವಾಗಿ ಅದನ್ನು ಕುಂಕುಮವನ್ನು ಹಣೆಗೆ ಇಟ್ಕೊಳ್ಳೋದಕ್ಕೆ ಬಳಸ್ಕೋಬೋದು. ಇದಿಷ್ಟು ಗುರುವಾರ ದಿವಸ ಕೊನೆಯ ಮಾರ್ಗಶಿರ ಮಾಸದ ಗುರುವಾರದ ಪೂಜೆ ಅಂದರೆ ಮಹಾಲಕ್ಷ್ಮಿ ಪೂಜೆ ಬಗ್ಗೆ ತಿಳಿಸಿದ್ದೀನಿ. ಮಹಾಲಕ್ಷ್ಮಿ ಧ್ಯಾನವನ್ನು ಮಾಡಿಕೊಂಡು ಶ್ರೀ ಮಹಾಲಕ್ಷ್ಮಿಯೇ ನಮಃ ಧ್ಯಾನಂ ಸಮರ್ಪಯಾಮಿ, ಆಹ್ವಾನಾತ್ರೆ ಅಕ್ಷತಾಂ ಸಮರ್ಪಯಾಮಿ, ಆಸನಾತ್ರೆ ಅಕ್ಷತಾಂ ಸಮರ್ಪಯಾಮಿ. ಆಸನವನ್ನು ಕೊಟ್ಟು ಕೂರಿಸಿ ಮತ್ತು ಪಾದವನ್ನು ತೊಳಿಬೇಕು. ಒಂದು ಉದ್ದರಣೆ ನೀರನ್ನು ತೋರಿಸಿ ನಂತರ ಅರ್ಘ್ಯವನ್ನು ಕೊಡಬೇಕು. ನಂತರ ಶುದ್ಧೋದಕ ಸ್ನಾನ ಅಂತ ಹೇಳಿಬಿಟ್ಟು ಒಂದು ಹೂವನ್ನು ನೀರಲ್ಲಿ ಅದ್ಬಿಟ್ಟು ಪ್ರೋಕ್ಷಣೆಯನ್ನು ಮಾಡಬೇಕು. ನಂತರ ಗೆಜ್ಜೆ ವಸ್ತ್ರ 18+2 ಏರಿಸಬೇಕು. ಮತ್ತು ದೇವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡಿದ್ರೆ ಅಥವಾ ವೆಂಕಟರಮಣ ಪದ್ಮಾವತಿ ಫೋಟೋ ಏನಾದರೂ ಇಟ್ಕೊಂಡಿದ್ರೆ ಅದಕ್ಕೆ 24+2 ಗೆಜ್ಜೆ ವಸ್ತ್ರವನ್ನು ಏರಿಸ್ಕೋಬಹುದು. ನಂತರ ಗಂಧ, ಅರಿಶಿನ, ಕುಂಕುಮದಿಂದ ಅರ್ಚನೆಯನ್ನು ಮಾಡ್ಕೋಬೋದು. ಹೂವನ್ನು ಇಟ್ಬಿಟ್ಟು ಈ ರೀತಿ ಪೂಜೆನ ಮಾಡ್ಕೋಬೋದು. ಕುಂಕುಮದಿಂದ ಅಥವಾ ಹೂಗಳಿಂದ ಅರ್ಚನೆಯನ್ನು ಮಾಡ್ಕೊಳ್ಳಿ. ಧೂಪ, ದೀಪ, ತುಪ್ಪದ ಬತ್ತಿಗಳು ಹಚ್ಚಿ ಎರಡು, ಆಮೇಲೆ ನೈವೇದ್ಯವನ್ನು ತೋರಿಸ್ಬೇಕು. ಆಮೇಲೆ ಆರತಿನ ಮಾಡಿಬಿಟ್ಟು ಭಗವಂತನಿಗೂ ಕೂಡ ನೀವು ಆರತಿನ ಮಾಡಿಬಿಟ್ಟು ಕೊನೆಯದಾಗಿ ನಿಮ್ಮ ಇಷ್ಟಾರ್ಥಗಳನ್ನು ಬೇಡ್ಕೊಳ್ಳಿ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣೇ ತ್ರಯಂಬಕೆ ದೇವಿ ನಾರಾಯಣ ನಮೋಸ್ತುತೆ ಅಂತ ಹೇಳ್ಕೊಂಡು ಮಹಾಲಕ್ಷ್ಮಿಗೆ ನಮಸ್ಕಾರವನ್ನು ಮಾಡಿಕೊಂಡು ನಿಮ್ಮ ಇಷ್ಟಾರ್ಥಗಳನ್ನು ಬೇಡ್ಕೊಳ್ಳಿ. ಇದಿಷ್ಟು ಪೂಜೆ ಮಾಡುವ ವಿಧಾನ ಸರಳವಾಗಿ ಚುಟುಕಾಗಿ ತಿಳಿಸಿದ್ದೀನಿ. ಇನ್ನು ಮಾರನೇ ದಿನ ಕಳಶವನ್ನು ಕದಲಿಸಬೇಡಿ, ಶನಿವಾರ ಕಳಶವನ್ನು ಕದಲಿಸಬೇಕಾಗತ್ತೆ. ಭಗವಂತನನ್ನು, ಲಕ್ಷ್ಮಿಯನ್ನು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರತಿ ವರ್ಷವೂ ಇದೇ ರೀತಿ ಪೂಜೆ ತಗೊಂಡು ನನಗೆ ಅನುಗ್ರಹವನ್ನು ಮಾಡಿರಿ ಅಂತ ಹೇಳಿ ಬೇಡಿಕೊಂಡು ನಮಸ್ಕಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಎಲ್ಲ ಕಷ್ಟಗಳು ನಿರ್ಮೂಲನೆ ಆಗುತ್ತೆ, ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ ಅಂತ ಹೇಳ್ತಾ ಎಲ್ಲರೂ ತಪ್ಪದೆ ಮಹಾಲಕ್ಷ್ಮಿಗೆ ಗುರುವಾರ ದಿವಸ ಮಾಡುವಂಥ ಪೂಜೆನ ಮಿಸ್ ಮಾಡ್ಕೋಬೇಡಿ ಅಂತ ಮತ್ತೆ ಹೇಳ್ತಾ ಇದ್ದೀನಿ. ಈ ಒಂದು ಉಪಯುಕ್ತ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕಂದರೆ ನೀವು ಮಾಡುವ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.